ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಇವರೇನು ಮನುಷ್ಯರು ಅಥವಾ ರಾಕ್ಷಸರೋ ಗೊತ್ತಾಗ್ತಿಲ್ಲ. ಒಬ್ಬ ಹೆಣ್ಮಗಳು ಅನ್ನೋದನ್ನ ನೋಡದೆ ನಡು ರಸ್ತೆಯಲ್ಲಿ ಅಟ್ಟಹಾಸ ಮೆರೆದಿದ್ದಾರೆ. ಗೂಂಡಾ ರೀತಿ ಅಬ್ಬರಿಸಿದ್ದಾನೆ. ಸೀರೆ ಕದ್ಲು ಅಂತ ಹೇಗ್ ಬೇಕೋ ಹಾಗೆ ಹೊಡೆಯೋ ಅಧಿಕಾರ ಇವರಿಗೆ ಕೊಟ್ಟವರು ಯಾರು? ಇದಕ್ಕಂತಲೇ ಕಾನೂನು ಇದೆ. ಅದನ್ನ ಬಿಟ್ಟು ಈ ಅಂಗಡಿ ಮಾಲೀಕ ಬೂಟ್ ಕಾಲಲ್ಲೇ ಆಕೆ ಎದೆಗೆ ಒದ್ದಿದ್ದಾನೆ. ಕೈ ಮುಗಿದು ಬೇಡಿಕೊಂಡ್ರು ಬಿಡದೆ ರಾಕ್ಷಸನಂತೆ ವರ್ತಿಸಿದ್ದಾನೆ. ಇಂತಹ ಕಿಡಿಗೇಡಿಗಳಿಗೆ ಶಿಕ್ಷೆ ಆಗ್ಬೇಕಿದೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ನಡೆದ ದುಃಖಕರ ಮತ್ತು ನಾಚಿಕೆಗೇಡಿನ ಘಟನೆ. ಅವೆನ್ಯೂ ರೋಡ್ನಲ್ಲಿ ಇರುವ ಮಾಯಾ ಸ್ಯಾರೀಸ್ ಮಾಲೀಕ ಉಮೇದ್ ರಾಮ್ ಎಂಬ ಮಾರ್ವಾಡಿ ಉದ್ಯಮಿ. ಇವನೇನು ಉದ್ಯಮಿಯೋ ಇಲ್ಲ ರೌಡಿಯೋ? ಒಂದು ಮಹಿಳೆ, ಅದು ವಯಸ್ಸಾಗಿರುವ ವೃದ್ಧೆಯ ಮೇಲೆ ಇಂತಹ ಹೇಯ ಕೃತ್ಯ. ಮಹಿಳೆ ಮೇಲೆ ಕೈಯಿಂದ ಹೊಡೆಯುವುದಲ್ಲದೆ ಬೂಟ್ ಕಾಲಿನಿಂದ ಒದೆಯುತ್ತಿದ್ದಾನೆ. ಅಂತಹ ಘನಘೋರ ತಪ್ಪು ಏನು ಮಾಡಿರುವುದು ಆ ಮಹಿಳೆ? ಏನೇ ಆದ್ರೂ ಪೊಲೀಸರು ಕಾನೂನು ಇರುವುದಾದ್ರೂ ಯಾಕೆ? ಇಂತಹ ಕ್ರೌರ್ಯದ ಕೃತ್ಯವನ್ನ ನಾವು ಬಲವಾಗಿ ಖಂಡಿಸುತ್ತೇವೆ. ಸಂಬಂಧಪಟ್ಟ ಕಾನೂನು ಅಧಿಕಾರಿಗಳು ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕು.
ಐವತ್ತು ಸಾವಿರ ಐಟಮ್ ತಗೊಂಡೋಗಿದೆ.
తాగాకి
ಓಯ್ ಓಯ್ ಓಯ್.
మూడు లక్ష మూడు లక్ష
एक मिनट लाइट दे भाई.
ಕಳ್ತನ ಮಾಡಿದ್ದೆ, ನಿನ್ನೆ ಮಾಡಿದ್ದೆ ಐವತ್ತು ಸಾವಿರಕ್ಕೆ. ಅದು ಇವತ್ತು ಸಿಕ್ಕಿದೆ ಅಮ್ಮ, ನಿನ್ನೆ ಮಾಡಿದ್ದು. ಕ್ಯಾಮರಾ ನೋಡಿದೆಲ್ಲ ಇದೆ ಅಮ್ಮ.
ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.